ರಕ್ತದ ಒಂದು ಹೀನತೆಯನ್ನು, ರಕ್ತಹೀನತೆಯ ಸಮಸ್ಯೆಯನ್ನ ನಾವು ಸರಿಪಡಿಸ್ಕೊಳ್ಳೋದು ಹೇಗೆ? ಹಲವಾರು ಸಪ್ಲಿಮೆಂಟ್ಸ್ಗಳನ್ನ ತೆಗೆದುಕೊಂಡಾಗಲೂ ಕೂಡ ಆ ಸಮಸ್ಯೆ ಸರಿಯಾಗ್ತಾ ಇರೋದಿಲ್ಲ. ಒಂದು ಗಾಡಿ ಸರಿ ಇಲ್ಲ ಅಂತ ಹೇಳಿದಾಗ ಆ ಗಾಡಿ ರಿಪೇರಿ ಮಾಡಿಸ್ಬೇಕೇ ಹೊರತು ಡ್ರೈವರ್ನ ಚೇಂಜ್ ಮಾಡೋದ್ರಿಂದ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಹೃದಯಾಘಾತ, ಕಿಡ್ನಿ ಫೇಲ್ಯೂರ್, ಲಿವರ್ನ ತೊಂದರೆ, ನಪುಂಸಕತ್ವ, ಬಂಜಿತನ ಇಂತಹ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ರಕ್ತದ ಒಂದು ಹೀನತೆಯನ್ನು, ರಕ್ತಹೀನತೆಯ ಸಮಸ್ಯೆಯನ್ನ ನಾವು ಸರಿಪಡಿಸ್ಕೊಳ್ಳೋದು ಹೇಗೆ, ರಕ್ತ ವೃದ್ಧಿ ಮಾಡಿಕೊಳ್ಳುವ ವಿಧಾನ ನ್ಯಾಚುರಲ್ ಆಗಿ. ಇದಕ್ಕಾಗಿ ಹಲವಾರು ಸಪ್ಲಿಮೆಂಟ್ಸ್ಗಳನ್ನ ತೆಗೆದುಕೊಂಡಾಗಲೂ ಕೂಡ ಆ ಸಮಸ್ಯೆ ಸರಿಯಾಗ್ತಾ ಇರೋದಿಲ್ಲ. ಯಾಕಂದ್ರೆ ಸಪ್ಲಿಮೆಂಟ್ಸ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಹೇಳಿದ್ರೆ ಸಿಂಪ್ಟಮೆಟಿಕಲಿ ಅವು ಕೆಲಸ ಮಾಡ್ತವೆ. ಆದರೆ ಆ ಸಿಸ್ಟಮ್ನಲ್ಲಿ ಏನು ವ್ಯತ್ಯಾಸ ಆಗಿದೆ ಅಂತ ಹೇಳಿ ನಾವು ಗುರುತಿಸಿದಾಗ, ಸಂಪೂರ್ಣವಾಗಿ ಆ ಮೂಲಕ್ಕೆ ನಾವು ಕೈ ಹಾಕಿದಾಗ ಅದಕ್ಕೆ ಶಾಶ್ವತವಾಗಿರುವ ಪರಿಹಾರ ಕಂಡುಕೊಳ್ಬೋದು. ಅಂದ್ರೆ ಒಂದು ಗಾಡಿ ಸರಿ ಇಲ್ಲ ಅಂತ ಹೇಳಿದಾಗ ಆ ಗಾಡಿ ರಿಪೇರಿ ಮಾಡಿಸ್ಬೇಕೇ ಹೊರತು ಡ್ರೈವರ್ನ ಚೇಂಜ್ ಮಾಡೋದ್ರಿಂದ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಅದೇ ರೀತಿಯಾಗಿ ನಾವು ಯಾವುದೇ ರೀತಿ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳೋದ್ರಿಂದ, ಅದರಲ್ಲೂ ರಾಸಾಯನಿಕ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳೋದು ಅತ್ಯಂತ ಅಪಾಯಕಾರಿ. ಅದರಿಂದ ಬ್ಲಡ್ ಟಾಕ್ಸಿಸಿಟಿ ಜಾಸ್ತಿಯಾಗಿ ಹೃದಯಾಘಾತ, ಕಿಡ್ನಿ ಫೇಲ್ಯೂರ್, ಲಿವರ್ನ ತೊಂದರೆ, ಮೆದುಳಿನ ಜೀವಕೋಶಗಳಿಗೆ ತೊಂದರೆ ಉಂಟಾಗಿ ಹಲವಾರು ಸಮಸ್ಯೆಗಳು ಬರಬಹುದು, ನರದೌರ್ಬಲ್ಯತೆ ಬರಬಹುದು, ಹಾಗೂ ಅದರಿಂದ ಹಲವಾರು ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದಾಗಿ ನಪುಂಸಕತ್ವ, ಬಂಜಿತನ ಇಂತಹ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಬಹುದು. ಹಾಗಿದ್ರೆ ಈ ರಕ್ತಹೀನತೆಯ ಸಮಸ್ಯೆಯನ್ನ ನ್ಯಾಚುರಲ್ ಆಗಿನೇ ಸರಿ ಮಾಡ್ಕೊಳ್ತಕ್ಕಂಥ ವಿಧಾನವನ್ನು ನೋಡಬೇಕು ಅಂತ ಹೇಳಿದ್ರೆ ಈ ಸಮಸ್ಯೆಗೆ ಪ್ರಧಾನ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ನೋಡಿ, ಇಂತಹ ಸಮಸ್ಯೆಗಳು ಬರಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥ ಕಾರಣನೇ ನಮ್ಮ ಜೀವನ ಮತ್ತು ಆಹಾರ ಪದ್ಧತಿ.
ಜೀವನ ಪದ್ಧತಿಯಲ್ಲಿ ಇತ್ತೀಚೆಗೆ ಭಾಳ ನಾವು ಹದಗೆಟ್ಟಿದ್ದೇವೆ. ಅದನ್ನು ಪದೇ ಪದೇ ನಾನು ಎಲ್ಲ ಎಪಿಸೋಡ್ನಲ್ಲೂ ಹೇಳ್ತಾ ಇರ್ತೇನೆ. ನಾವು ತುಂಬ ತಡವಾಗಿ ಮಲಗೋದು, ತಡವಾಗಿ ಏಳೋದು, ಆಹಾರದಲ್ಲೂ ಕೂಡ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು, ಬೇಕರಿ ಪದಾರ್ಥಗಳನ್ನು, ಇಂತಹ ಪದಾರ್ಥಗಳನ್ನ ಹೆಚ್ಚಾಗಿ ಅದರಲ್ಲಿ ಬ್ರೆಡ್ಡು, ಬಿಸ್ಕೆಟು, ಚಾಕ್ಲೇಟು, ಆಮೇಲೆ ಫ್ರೈಡ್ ಐಟಮ್, ಮಂಚೂರಿ ಇವನ್ನೆಲ್ಲ ತಿನ್ನೋದ್ರಿಂದ ಅದರಲ್ಲಿ ಹಾಕಿರ್ತಕ್ಕಂಥ MSG tasting powder ಇರ್ತಲ್ಲ, ಮೋನೋಸೋಡಿಯಂ ಗ್ಲೂಟಾಮೇಟ್, ಅದು ಬಹಳ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡ್ತದೆ. ಹಾಗೂ ಅದರಲ್ಲಿರ್ತಕ್ಕಂಥ ಡಾಲ್ಡಾ ಆಗಿರ್ಬೋದು, ಮೈದಾ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಇವೆಲ್ಲ ರಿಫೈನ್ಡ್ ಆಯಿಲ್ ಆಗಿರ್ಬೋದು, ಇವು ಮುಖ್ಯವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಶಕ್ತಿಯನ್ನು ನಾಶ ಮಾಡ್ತವೆ. ಯಾವಾಗ ಜೀರ್ಣಾಂಗ ವ್ಯವಸ್ಥೆ ತುಂಬ ನಿಶಕ್ತವಾಗುತ್ತೆ, ಅಸಮತೋಲನವಾಗುತ್ತೆ, ಆವಾಗ ಆರೋಗ್ಯದಲ್ಲಿ ತುಂಬ ಏರುಪೇರುಗಳು ಸಂಭವಿಸಲಿಕ್ಕೆ ಪ್ರಾರಂಭ ಆಗ್ತವೆ. ಹಾಗಿದ್ರೆ ಇಂತಹ ಸಮಸ್ಯೆಗಳಿಂದ ನಾವು ಪರಿಪೂರ್ಣವಾಗಿ ದೂರ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಬಹಳ ಸ್ಪಷ್ಟವಾಗಿ ನೀವು ಕೆಲವೊಂದು ವಿಚಾರಗಳನ್ನ ತಿಳ್ಕೊಬೇಕಾಗುತ್ತೆ. ಆಹಾರವೇ ಔಷಧಿ ಆಗಬೇಕು. ಅಂದ್ರೆ ಆಹಾರವನ್ನು ಅಷ್ಟು ನಾವು ನಿಯಮಿತ ಪ್ರಮಾಣದಲ್ಲಿ, ಸಮತೋಲನದಲ್ಲಿ ಸೇವನೆ ಮಾಡಬೇಕು. ನಿಯಮಿತ ಪ್ರಮಾಣ ಮತ್ತು ಸಮತೋಲನ ಎರಡು ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ನಿಯಮಿತ ಪ್ರಮಾಣ ಅಂತ ಹೇಳಿದ್ರೆ ನಮ್ಮ ಆಹಾರದಲ್ಲಿ ಏನಿದೆ ಅಂತ ಹೇಳಿದ್ರೆ ಎಲ್ಲ ಪೋಷಕ ಸತ್ವಗಳು ಕೂಡ ನಿಯಮಿತವಾಗಿ ಸೇರ್ಬೇಕು. ನಿಯಮಿತವಾಗಿ ಅಂತ ಹೇಳಿದ್ರೆ ಏನು? ಬೆಳಗ್ಗೆ ಏನು ತಿನ್ನಬೇಕು ಅದನ್ನು ತಿನ್ನಬೇಕು, ಮಧ್ಯಾಹ್ನ ಏನು ತಿನ್ನಬೇಕು ಅದನ್ನು ತಿನ್ನಬೇಕು, ಸಾಯಂಕಾಲ ಏನು ತಿನ್ನಬೇಕು ಅದನ್ನು ತಿನ್ನಬೇಕು. ಇದಕ್ಕೆ ನಿಯಮ ಅಂತ ಕರೀತಾರೆ. ಅದನ್ನೇ ಋತುಚರ್ಯ, ದಿನಚರ್ಯ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖವನ್ನು ಕಾಣಬಹುದು. ಚಳಿಗಾಲದ ಆಹಾರಗಳು, ಮಳೆಗಾಲದ ಆಹಾರಗಳು ಸ್ವಲ್ಪ ಉಷ್ಣ ಒಂದು ವೀರ್ಯ ಗುಣ ಸ್ವಭಾವವನ್ನು ಹೊಂದಿರತಕ್ಕಂಥ ಆಹಾರಗಳನ್ನು ಸೇವನೆ ಮಾಡಬೇಕು. ಬೇಸಿಗೆ ಕಾಲದ ಆಹಾರಗಳು ಶೀತ ವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಆಹಾರಗಳನ್ನು ಸೇವನೆ ಮಾಡಬೇಕು. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಹಣ್ಣು, ಸೊಪ್ಪು, ತರಕಾರಿಗಳ ಜ್ಯೂಸು ಇದನ್ನ ಯಥೇಚ್ಛವಾಗಿ ಬಳಸಿದ್ರೆ, ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕಷಾಯಗಳ ಸೇವನೆಯನ್ನು ಮಾಡೋದು. ಹಾಗೂ ಮಳೆಗಾಲ ಚಳಿಗಾಲದಲ್ಲಿ ನಮ್ಮ ಆಹಾರದಲ್ಲಿ ಈ ಎಳ್ಳು ಹಾಗೂ ಉದ್ದಿನ ಕಾಳು ಹಾಗೂ ಗೋಧಿಯ ಪದಾರ್ಥಗಳನ್ನು ನಾವು ಹೆಚ್ಚಾಗಿ ಬಳಸೋದು ಒಳ್ಳೆಯದು. ಉಷ್ಣವೀರ್ಯ ಸ್ವಭಾವಗಳನ್ನು ಹೊಂದಿರತಕ್ಕಂಥ ಪದಾರ್ಥ. ಹೀಗೆ ಇವುಗಳನ್ನು ರೂಢಿ ಮಾಡ್ಕೊಂಡ್ಮೇಲೆ ಈಗ ಇವೆಲ್ಲ ವಿಚಾರಗಳನ್ನ ನಾವು ನಿಯಮಿತ ಆಹಾರದಲ್ಲಿ ಕಂಡಾಗ, ಸಮತೋಲನ ಆಹಾರ ಅಂದ್ರೆ ಪ್ರತಿ ಆಹಾರದಲ್ಲಿ ಪ್ರೋಟೀನು, ವಿಟಮಿನ್ಸು, ಮಿನರಲ್ಸು ಹಾಗೂ ಕಾರ್ಬೋಹೈಡ್ರೇಟು, ಫೈಬರ್ನ ಅಂಶ ಸಮತೋಲನವಾಗಿರ್ಬೇಕು. ನಾವೇನ್ ಮಾಡ್ತೇವೆ, ಹೆಚ್ಚು ಕಾರ್ಬೋಹೈಡ್ರೇಟ್ ಆಹಾರ ತಿಂತಾ ಇರ್ತೇವೆ, ಅದರಲ್ಲಿ ಫೈಬರ್ನ ಅಂಶ ತುಂಬ ಕಮ್ಮಿ ಇರ್ತದೆ, ಮಿನರಲ್ಸ್ಗಳು ಸರಿಯಾಗಿರೋದಿಲ್ಲ. ಮುಖ್ಯವಾಗಿ ಈ ಮಿನರಲ್ಸ್ಗಳೇ ನಮ್ಮ ಬ್ಲಡ್ ಕಾಂಪೊನೆಂಟ್ಗಳಂತ ಹೇಳ್ಬೋದು.
ಹಾಗೂ ವಿಟಮಿನ್ಸ್ಗಳು ಸಹ ಸರಿಯಾಗಿ ಸಮರ್ಪಕವಾಗಿ ಸಿಗೋದಿಲ್ಲ. ಅದರ ಜೊತೆಗೆ ಪ್ರೋಟೀನ್ ಅಂಶವು ಸರಿಯಾಗಿ ಸಮರ್ಪಕವಾಗಿ ಸಿಗದೆ ಅಸಮತೋಲನ ಆಹಾರವೇ ರಕ್ತಹೀನತೆಗೆ ಮೂಲ ಕಾರಣ. ಅದಕ್ಕಾಗಿ ನಮ್ಮ ಆಹಾರದಲ್ಲಿ ಕಾಲು ಭಾಗ ರೊಟ್ಟಿ, ಅನ್ನ, ಮುದ್ದೆ ಇಂಥದ್ದಿದ್ರೆ ಮುಕ್ಕಾಲು ಭಾಗ ಸಾಂಬಾರು, ಪಲ್ಯ, ಸಲಾಡ್ಸ್ಗಳನ್ನು ಸೇವನೆ ಮಾಡೋದು. ಹಣ್ಣು, ತರಕಾರಿ, ಮೊಳಕೆ ಕಾಳುಗಳು, ನೆನೆಸಿರ್ತಕ್ಕಂಥ ಡ್ರೈ ಫ್ರೂಟ್ಸ್ಗಳ ಸೇವನೆ ಮಾಡೋದ್ರಿಂದ ನಮ್ಮ ರಕ್ತಹೀನತೆಯ ಸಮಸ್ಯೆಗೆ ಬಹಳ ಬೇಗ ನಾವು ಪರಿಹಾರ ಕಂಡುಕೊಳ್ಬೋದು. ರಾತ್ರಿ ಒಂದು 20 ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಇದ್ರೆ ಚಲೋದು, ಒಂದು ಅಂಜೀರ, 2 ಖರ್ಜೂರ ಇವನ್ನ ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಅದನ್ನ ಅಗದು ತಿನ್ನಬೇಕು. ಅದಕ್ಕಿಂತ ಒಂದು 1 ತಾಸು ಮೊದಲು, 1 ಅವರ್ ಮೊದಲು ಅಮೃತ ಬಳ್ಳಿ ಕಷಾಯವನ್ನು ಸೇವನೆ ಮಾಡಬೇಕು. ಒಂದು ಚಮಚ ಅಮೃತ ಬಳ್ಳಿ ಪೌಡರ್ ಸಿಗ್ತದೆ, ಗಿಲಾಯಿ ಚೂರ್ಣ ಅಂತೇಳಿ, ಅದನ್ನು ಅಂಗಡಿಯಲ್ಲಿ ತೆಗೆದುಕೊಂಡು ಬನ್ನಿ. ಅದನ್ನು ಒಂದು ಚಮಚ ಹಾಕಿ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ಗೆ ಇಳಿಸಿ ಸೋಸಿ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ ಹಲ್ಲುಜ್ಜಿದ ಮೇಲೆ. ಅದಾಗಿ ಒಂದು ತಾಸಾದ್ಮೇಲೆ ಈ ನೆನೆಸಿರ್ತಕ್ಕಂಥ ನಾ ಹೇಳಿರುವ ಡ್ರೈ ಫ್ರೂಟ್ಸ್ಗಳನ್ನ ತಿಂದರೆ ಒಂದು ತಿಂಗಳಲ್ಲಿ ನಿಮ್ಮ ಬ್ಲಡ್ ಕಾಂಪೋನೆಂಟ್ನಲ್ಲಿ ಯಾವುದೇ ರಕ್ತಹೀನತೆಯ ಸಮಸ್ಯೆ ಇರಲಿ, ಅದು ಹಿಮೋಗ್ಲೋಬಿನ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಹಾಗೂ ವಿಟಮಿನ್ B12 ಆಗಿರ್ಬೋದು, ಬಿಳಿ ರಕ್ತ ಕಣಗಳ ಸಮಸ್ಯೆ ಆಗಿರ್ಬೋದು, ಒಟ್ಟಿನಲ್ಲಿ ರಕ್ತಧಾತುವಿನ ಯಾವುದೇ ಆ ಒಂದು ಕೊರತೆಯನ್ನು ನಿವಾರಿಸುವ ಶಕ್ತಿ ಈ ಡ್ರೈ ಫ್ರೂಟ್ಸ್ ಇದೆ. ಮತ್ತು ಅದರ ಪೂರ್ವದಲ್ಲಿ ಆ ಒಂದು ಅಮೃತ ಬಳ್ಳಿಯ ಕಷಾಯವನ್ನು ಕುಡಿಯೋದ್ರಿಂದ ಅದೇನು ಮಾಡುತ್ತಂದ್ರೆ ಕರುಳಿನಲ್ಲಿರುವ ಎಲ್ಲ ಕೆಟ್ಟ ಅಂಶಗಳನ್ನು ಶುದ್ಧೀಕರಣ ಮಾಡಿ ಕರುಳಿಗೆ ಅಬ್ಸಾರ್ಪ್ಷನ್ ಶಕ್ತಿಯನ್ನು ನೀಡ್ತದೆ. ನಾವು ತಿಂದಿರುವ ಆ ಒಂದು ಪದಾರ್ಥವನ್ನ ನಾವು ಅಬ್ಸಾರ್ಬ್ ಮಾಡ್ಕೊಂಡಾಗ ಮಾತ್ರ ಆ ಕೊರತೆಯನ್ನ ನಾವು ನೀಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ಇದಿಷ್ಟು ಮಾಡಿ, ಇದ್ರ ಜೊತೆಗೆ ಪ್ರಾಣಾಯಾಮ ಮಾಡಿ. ಸಮಾನ ಮುದ್ರೆ, ಅಪಾನ ಮುದ್ರೆ, ಪ್ರಾಣ ಮುದ್ರೆ, ಈ ಮೂರು ಮುದ್ರೆಗಳಲ್ಲಿ ಸಮಾನ ಮುದ್ರೆ ಅಂದ್ರೆ 5 ಬೆರಳು ಸೇರಿಸೋದು, ಅಪಾನ ಮುದ್ರೆ ಅಂದ್ರೆ ಮಧ್ಯ ಬೆರಳು, ಉಂಗುರು ಬೆರಳು, ಹೆಬ್ಬೆರಳು ಸೇರಿಸೋದು, ಪ್ರಾಣ ಮುದ್ರೆ ಅಂದ್ರೆ ಕಿರು ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಈ ಮುದ್ರೆಯಲ್ಲಿ ಕಪಾಲಭಾತಿ, ಅನುಲೋಮ ವಿಲೋಮ, ಹಾಗೂ ಇದೇ ಮುದ್ರೆಯಲ್ಲಿ ನಾವು ಯಾವ ಪ್ರಾಣಾಯಾಮ ಮಾಡಬೇಕು? ಉಜ್ಜಾಯಿ, ಇದು ಉಜ್ಜಾಯಿ, ಕೊನೆಗೆ ಭ್ರಾಮರಿ.
ಹೇಗಿದು? ಯಾಕಂದ್ರೆ ಯಾವುದೇ ಆಹಾರ ಜೀರ್ಣ ಸರಿಯಾಗಿ ಆಗಬೇಕು, ಅಬ್ಸಾರ್ಪ್ಷನ್ ಸರಿಯಾಗಿ ಆಗ್ಬೇಕಂದ್ರೆ ಸಮಾನ ವಾಯು ಕ್ರಿಯಾಶೀಲ ಇರಬೇಕು. ಆ ಪಂಚವಾಯುಗಳನ್ನು ಕ್ರಿಯಾಶೀಲವಾಗಿರಿಸಿಕೊಂಡಾಗ ನಮ್ಮಲ್ಲಿ ಯಾವುದೇ ರಕ್ತಹೀನತೆ ಸಮಸ್ಯೆ ಬರೋದಿಲ್ಲ. ಮುಖ್ಯವಾಗಿ ರಕ್ತ ಹೇಗೆ ಫಾರ್ಮೇಶನ್ ಆಗುತ್ತೆ ಅಂತಕ್ಕಂಥ ನಾವು ನೋಡೋದಾದ್ರೆ, ಬೋನ್ ಮ್ಯಾರೋದಲ್ಲಿ ರಕ್ತಧಾತು ಫಾರ್ಮೇಶನ್ ಆಗೋದು. ಅದಕ್ಕೆ ಕಿಡ್ನಿಯಿಂದ ಬರ್ತಕ್ಕಂಥ ಒಂದು ಎರಿಥ್ರೋಫೈಟಿನ್ ಅಂತಕ್ಕಂಥ ಹಾರ್ಮೋನ್ ಮತ್ತೆ ಪ್ರಾಣವಾಯು. ಮುಖ್ಯವಾಗಿ ಪ್ರಾಣಾಯಾಮ ಮಾಡೋದ್ರಿಂದ ಯಾಕೆ ರಕ್ತಹೀನತೆ ಸಮಸ್ಯೆ ಗುಣ ಆಗ್ತದೆ ಅಂದ್ರೆ ಪ್ರಾಣವಾಯುವಿನ ಕೊರತೆ ಇಲ್ಲಿ ನೀಗ್ತದೆ. ರಕ್ತ ಉತ್ಪತ್ತಿ ಆಗ್ಬೇಕಂದ್ರೆ ಪ್ರಾಣವಾಯು ಬೇಕು. ಅದಕ್ಕೆ ಆಕ್ಸಿಜನ್, ಬೋನ್ ಮ್ಯಾರೋ ಮತ್ತೆ ಎರಿಥ್ರೋಪೈಟಿನ್ ಅಂತಕ್ಕಂಥ ಒಂದು ಹಾರ್ಮೋನ್, ಈ ಮೂರು ಸೇರಿದಾಗ ನಮ್ಮಲ್ಲಿ ರಕ್ತ ಉತ್ಪತ್ತಿಯಾಗುತ್ತೆ. ಅದಕ್ಕೆ ಈ ರಕ್ತ ಉತ್ಪತ್ತಿ ಆಗ್ಲಿಕ್ಕೆ ಈ ಮೂರು ಅಂಶಗಳು ಬೇಕಾಗಿರೋದ್ರಿಂದ ಪ್ರಾಣಾಯಾಮ ಮಾಡೋದ್ರಿಂದ ಕಿಡ್ನಿಯಲ್ಲಿ ಏನಾದರೂ ಅಸಮತೋಲನಗಳು ಉಂಟಾದ್ರೆ ಅದು ಸರಿಯಾಗುತ್ತೆ, ಹಾಗೂ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ. ಬೋನ್ ಮ್ಯಾರೋದಲ್ಲಿ ಜೀವಕೋಶಗಳಿಗೆ ಏನಾದ್ರು ತೊಂದರೆ ಆದರೆ ಡಿಜನರೇಷನ್ ಆಗ್ತದೆ, ಆ ಬೋನ್ ಮ್ಯಾರೋ ಜೀವಕೋಶಗಳು ಕೂಡ ಪುನರ್ ರೀಜನರೇಷನ್ ಆಗ್ತವೆ. This is a science of pranayama ಅಂತ ಹೇಳ್ಬೋದು. ಹೀಗೆ ಪ್ರಾಣಾಯಾಮದ ಮೂಲಕ ನಿಸತ್ವವಾಗಿರುವ ಜೀವಕೋಶಗಳು ಮತ್ತೆ ಪುನರ್ಚೇತನವಾಗಿ ನಮ್ಮ ಶರೀರದಲ್ಲಿ ಪ್ರಾಣವಾಯು ಪ್ರಫುಲ್ಲಿತವಾಗಿ ಸಂಚಾರವಾಗೋದ್ರ ಮೂಲಕ ಆ ಎಲ್ಲ ಅಂಶಗಳು, ಕಿಡ್ನಿಯಿಂದ ಬರುವ ಹಾರ್ಮೋನ್ ಆಗಿರ್ಬೋದು, ಬೋನ್ ಮ್ಯಾರೋ ಆಗಿರ್ಬೋದು, ಆಕ್ಸಿಜನ್, ಇವೆಲ್ಲವೂ ಕೂಡ ಸಮ್ಮಿಲನವಾಗಿ ಸಮರ್ಪಕವಾಗಿ ಸಮ್ಮಿಲನವಾಗೋದ್ರ ಮೂಲಕ ನಮ್ಮ ರಕ್ತಹೀನತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಒದಗಿಸಲಿಕ್ಕೆ ಪ್ರಾಣಾಯಾಮ ಕೆಲಸ ಮಾಡ್ತದೆ. ಎವಿಡೆನ್ಸ್ ಏನಂದ್ರೆ ಇದೇ ಎವಿಡೆನ್ಸ್, ಇದು ಈ ಸೈನ್ಸೇ ಎವಿಡೆನ್ಸ್. ಹಾಗೆ ಮುಖ್ಯವಾಗಿ ಆಹಾರದ ಕ್ರಮನ ಹೇಳಿದ್ದೀನಿ, ಕೆಲವೊಂದಿಷ್ಟು ಮನೆ ಮದ್ದು ಡ್ರೈ ಫ್ರೂಟ್ಸ್ ಹೇಳಿದ್ದೀನಿ, ಆಮೇಲೆ ಪ್ರಾಣಾಯಾಮ ಹೇಳಿದ್ದೀನಿ. ಇದಿಷ್ಟು ತಾವು ಮಾಡಿದ್ದೇ ಆದಲ್ಲಿ ರಕ್ತಹೀನತೆ ಸಮಸ್ಯೆಗೆ ತಾವು ಪರಿಪೂರ್ಣ ಪರಿಹಾರವನ್ನು ಕಂಡುಕೊಳ್ಬಹುದು. ರಕ್ತ ಅಂದ್ರೆ ಬಹಳ ಮುಖ್ಯವಾಗಿ ರಕ್ತದ ಪ್ರಾಧಾನ್ಯತೆಯನ್ನ, ರಕ್ತದ ಪ್ರಾಮುಖ್ಯತೆಯನ್ನು ಕೂಡ ತಿಳ್ಕೊಬೇಕು. ರಕ್ತ ಅಂದ್ರೆ ಅದು ಜೀವ. ರಕ್ತ ಸಂಚಾರ ಆಗದೆ ಇದ್ರೆ ಮುಗೀತು, ಮನುಷ್ಯನ ಸಾವು. ಹಾಗೆ ರಕ್ತ ಸಂಚಾರ ಆಗದೆ ಇದ್ರೆ ಮನುಷ್ಯನ ಶರೀರದಲ್ಲಿ ಪ್ರಾಣ ಉಳಿಯೋದಿಲ್ಲ. ಆ ರಕ್ತ ಎಲ್ಲ ಅಂಗಾಂಶಗಳಿಗೆ ಬೇಕಾಗಿರುವ ಪೋಷಕ ಸತ್ವಗಳನ್ನ, ಪ್ರಾಣಶಕ್ತಿಯನ್ನ ತಲುಪಿಸುವ ಒಂದು ಸಂಚಾರ ವ್ಯವಸ್ಥೆಯ ಮೂಲ ಶಕ್ತಿ ಅಂತ ಹೇಳಬಹುದು. ನಮ್ಮ ದೇಹದ ಟ್ರಾನ್ಸ್ಪೋರ್ಟ್ ಸಿಸ್ಟಮಿನ ಒಂದು ಮುಖ್ಯವಾಗಿರ್ತಕ್ಕಂಥ ಶಕ್ತಿ ಅಂದ್ರೆ ರಕ್ತ. ಹಾಗಾಗಿ ಈ ರಕ್ತ ಮುಖ್ಯವಾಗಿ ನಮ್ಮ ಎಲ್ಲಾ ಧಾತುಗಳನ್ನ ಕ್ರಿಯಾಶೀಲವಾಗಿಡುತ್ತದೆ, ಪ್ರಾಣವನ್ನ ರಕ್ಷಣೆ ಮಾಡುತ್ತೆ, ನಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡುತ್ತೆ, ಭಾವನಾತ್ಮಕ ಆರೋಗ್ಯಕ್ಕೆ ಅದು ಶಕ್ತಿಯ ಕೆಲಸ ಮಾಡುತ್ತೆ.
ರಕ್ತವೇ ಮುಖ್ಯವಾಗಿರ್ತಕ್ಕಂಥ ಧಾತು. ರಸದಿಂದ ಮುಖ್ಯವಾಗಿ ಮನುಷ್ಯನ ಶರೀರದ ಜೀವೋತ್ಪತ್ತಿ ವಿಕಾಸ ಆಗ್ಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿನೇ ರಕ್ತ. ರಸರಕ್ತ ಮಾಂಸ ಮೇದ ಅಸ್ಥಿಮಜ್ಜ ಶುಕ್ರ ಅಂತಕ್ಕಂಥ ಸಪ್ತ ಧಾತುವಿನಲ್ಲಿ ರಸದ ನಂತರ ಬರ್ತಕ್ಕಂಥದ್ದೇ ರಕ್ತ. ಆ ರಕ್ತದ ವಿಕಾಸವೇ ಸಪ್ತ ಧಾತುಗಳ ಒಂದು ವಿಕಾಸ. ಆ ವಿಕಾಸವೇ ಈ ಶರೀರದ ರಚನೆ. ಅದಕ್ಕಾಗಿ ಆ ರಕ್ತವನ್ನ ನಾವು ಸುಸಜ್ಜಿತವಾಗಿ ಸುವ್ಯವಸ್ಥಿತವಾಗಿ ಇಟ್ಕೊಳ್ಳಿಕ್ಕಾಗಿ ಈ ಪ್ರಾಣಾಯಾಮಗಳ ಅಭ್ಯಾಸವನ್ನು, ಈ ಮನೆ ಮದ್ದಿನ ಒಂದು ಸೇವನೆಯನ್ನು ಮಾಡೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕಾಗಿ ಕೆಮಿಕಲ್ ಔಷಧಿ ತೆಗೆದುಕೊಳ್ಳೋದು ಅಪಾಯ. ಮತ್ತೆ ಇದಿಷ್ಟೆಲ್ಲ ಮಾಡಿದ್ರು ಸರಿಯಾಗಿಲ್ಲ ಅಂದ್ರೆ ಕೆಲವೊಂದಿಷ್ಟು ಪರೀಕ್ಷೆಗಳನ್ನು ಕೂಡ ತಾವು ಮಾಡಿಸ್ಕೊಳ್ಬೇಕಾಗ್ತದೆ. ಕೆಲವೊಬ್ರು ತುಂಬಾ ಈ ಸಮಸ್ಯೆ ಇದೆ, ಥೈಲೆಸೇಮಿಯಾ ಅಂತಿಂತ ಸಮಸ್ಯೆಗಳು ಬಂದಿರ್ತವೆ, ಹಿಮೋಫೀಲಿಯಾದಂಥ ಸಮಸ್ಯೆಗಳು, ಅದನ್ನ ವೈದ್ಯರು ತುಂಬಾ ತುಂಬಾ ಸಮಸ್ಯೆ ಇತ್ತಂದ್ರೆ ಅದನ್ನ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಆಮೇಲೆ ಕಂಪ್ಲೀಟ್ ಹಿಮೋಗ್ರಾಮ್ ಅಂತ ಬರ್ತದೆ, ಅದನ್ನು ಪರೀಕ್ಷೆ ಮಾಡಿಸ್ಕೊಂಡಾಗ ನಿಮ್ಮ ರಕ್ತದ ವ್ಯವಸ್ಥೆ ಸರಿಯಾಗಿದೆಯಾ ಅಥವಾ ಅಸಹಜವಾಗಿದೆಯಾ ಅಂತಕ್ಕಂಥ ಒಂದು ನಿಮಗೆ ಲಕ್ಷಣಗಳು ತಿಳಿದು ಬರ್ತವೆ. ರಕ್ತಹೀನತೆ ಲಕ್ಷಣ ಅಂದ್ರೆ ತಲೆ ಸುತ್ತು, ಕೈ ಜೋಮು, ಕಾಲು ಜೋಮು, ಆಮೇಲೆ ಮೂತ್ರ ಉರಿ, ಕೈಕಾಲು ಉರಿ, ನಿದ್ದೆ ಸರಿಯಾಗಿ ಬರದೇ ಇರತಕ್ಕಂಥದ್ದು, ಸುಸ್ತು, ನಿಶಕ್ತಿ, ನರಗಳ ದೌರ್ಬಲ್ಯತೆ, ಹಾರ್ಮೋನ್ಗಳ ವ್ಯತ್ಯಾಸ, ತಲೆ ಕೂದಲಿರ್ತಕ್ಕಂಥದ್ದು, ಕಣ್ಣು ಮಂಜಾಗ್ತಕ್ಕಂಥದ್ದು, ಕಿವಿ ತುಂಬಾ ಒಂದು ನರಗಳಲ್ಲಿ ಗುಯಿ ಅಂತಕ್ಕಂಥ ಶಬ್ದ ಬರೋದು ಕೂಡ ಕೆಲವೊಮ್ಮೆ ರಕ್ತಹೀನತೆ ಕಾರಣದಿಂದ ಆಗುತ್ತೆ. ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗ್ಬೋದು. ಇವೆಲ್ಲವುಗಳು ಕೂಡ ಈ ರಕ್ತಹೀನತೆಯ ಸಮಸ್ಯೆ ಲಕ್ಷಣ ಅಂತ ಹೇಳ್ಬೋದು. ಏನೋ ಲಕ್ಷಣ ಇದ್ದರೆ ತಾವು ಒಂದ್ಸರಿ ರಕ್ತದ ಪರೀಕ್ಷೆಯನ್ನು ತಾವು ಮಾಡಿಸ್ಕೊಳ್ಳೋದ್ರ ಮೂಲಕ ಪತ್ತೆ ಹಚ್ಕೋಬಹುದು. ಮತ್ತೆ ಕೈ ಕಾಲುಗಳನ್ನು ನೋಡ್ಕೊಂಡಾಗ ಇದು ಕೆಂಪಗಿರ್ಬೇಕು ಕರೆಕ್ಟಾಗಿ. ಅಲ್ಲಿ ಕೆಂಪಿಗೆ ತುಂಬಾ ಬೆಳೆಸ್ಕೊಂಡಿತ್ತು ಎಲ್ಲ ಅಂತ ಹೇಳಿದ್ರೆ ಅದು ರಕ್ತಹೀನತೆಯ ಒಂದು ಸಂಕೇತ ಆಗ್ತದೆ. ಒಟ್ನಲ್ಲಿ ತಾವು ಪತ್ತೆ ಹಚ್ಕೊಳ್ಳಿಕ್ಕೆ ನಮ್ಮ ಶರೀರವನ್ನು ಕೂಡ ಮೊದಲು ನೋಡ್ಬೇಕಾಗತ್ತೆ, ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಅಲ್ಲಿ ಸರಿಯಾಗಿ ಗೊತ್ತಾಗಿಲ್ಲ ಅಂದ್ರೆ ಒಂದ್ಸರಿ ಒಂದು ಬ್ಲಡ್ ಪರೀಕ್ಷೆಯನ್ನು, ರಕ್ತ ಪರೀಕ್ಷೆಯನ್ನು ಕೂಡ ಮಾಡಿಸ್ಕೊಳ್ಬೋದು. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮನೆ ಮದ್ದನ್ನು ಎಷ್ಟು ದಿವಸ ಬಳಸಬೇಕು, ಹೇಗೆ ಬಳಸಬೇಕು ಅಂತ ಬಹಳ ಜನರಿಗೆ ಪ್ರಶ್ನೆ ಬರ್ತದೆ. ಮಿನಿಮಮ್ ಅಂದ್ರೆ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು. ಕಿಡ್ನಿ ಸಮಸ್ಯೆ ಇರೋರು, ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ವೈದ್ಯರ ಸಲಹೆಗೆ ಅನುಸಾರವಾಗಿ ಕೆಲವೊಮ್ಮೆ ಮಾತ್ರ ನಿಗದಿತ ಪ್ರಮಾಣದಲ್ಲಿ ಇದರ ಬಳಕೆ ಮಾಡಬಹುದು. ಉಳಿದಂತೆ ಬೇರೆ ಎಲ್ಲರೂ ಕೂಡ ಇದರ ಪ್ರಯೋಗದಿಂದ ರಕ್ತಹೀನತೆ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.